ಹಲೋ ಎವ್ರಿವನ್, 21ನೇ ಪ್ರಶ್ನೆಯನ್ನ ನೋಡೋಣ. ಉದ್ದ ಎಲ್ ಮಾನ ಮತ್ತು ಅಗಲ ಬಿ ಮಾನ ಆಗಿರುವ ಒಂದು ಆಯತದ ಸುತ್ತಳತೆಯು 32 ಮೀಟರ್ ಆಗಿದೆ. ಈ ಹೇಳಿಕೆಗೆ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣವನ್ನು ರಚಿಸಿ. ಸೊ ಇಲ್ಲಿ ಏನನ್ ಕೊಟ್ಟಿದ್ದಾರೆ? ಉದ್ದ ಎಲ್ ಮಾನ ಮತ್ತು ಅಗಲ ಬಿ ಮಾನ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ರೇಖಾತ್ಮಕ ಸಮೀಕರಣವನ್ನ ರಚಿಸಿದ್ರೆ, ಇಲ್ಲಿ ಇದು ಆಯತದ ಸುತ್ತಳತೆ, ಹಾಗಾಗಿ ಆಯತದ ಸುತ್ತಳತೆ ಸೂತ್ರವನ್ನ ನಾವು ಬರೆದ್ರೆ ಅದು ಎರಡು ಗುಣಿಸು ಎಲ್ ಗುಣಿಸು ಬಿ ಅನ್ನೋದು ನಮ್ಗೆ ಗೊತ್ತಿದೆ. ಹಾಗಾಗಿ ನಾವಿದನ್ನ ಎರಡು ಎಲ್ ಗುಣಿಸು ಎರಡು ಬಿ ಅಂತ ಬರ್ಕೋಬಹುದು. ಅದು ಯಾವುದಕ್ಕೆ ಸಮ ಅಂತ ಹೇಳ್ತಾ ಇದ್ದಾರೆ? 32 ಮೀಟರ್ಗೆ ಸಮ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾಗಿ ನಾವು ಒಂದು ಸಂಬಂಧವನ್ನ ಏನ್ ನೋಡಬಹುದು? ಎರಡು ಎಲ್ ಗುಣಿಸು ಎರಡು ಬಿ, ಸಾರಿ, ಎರಡು ಎಲ್ ಪ್ಲಸ್ ಎರಡು ಬಿ. ಸೊ ಇಲ್ಲಿ 32ನ್ನ ನಾವು ಒಂದೇ ಬದಿಗೆ ತಗೊಂಡ್ ಬಂದ್ರೆ ಮೈನಸ್ 32 ಅಂತ ಆಗತ್ತೆ, ಅದು ಸೊನ್ನೆಗೆ ಸಮ. ಸೊ ಇದು ಕೊಟ್ಟಿರುವಂತಹ ಹೇಳಿಕೆಯ ರೇಖಾತ್ಮಕ ಸಮೀಕರಣ ಆಗಿದೆ. ಆದರ್ಶ ರೂಪದಲ್ಲಿ ಬರೆದು ಇಟ್ಟಿದ್ದೇವೆ ನಾವು. A x plus b y plus c ಸಮ 0, ಇದು ಆದರ್ಶ ರೂಪ. ಇಲ್ಲಿ ಎಕ್ಸ್ ಬದಲಿಗೆ ಇರುವಂತಹ ಒಂದು ಚರಾಕ್ಷರ ಎಲ್, ವೈ ಬದಲಿಗೆ ಬಿ ಇದೆ. ಇನ್ನು ಎ ಬಿ ಸಿಗಳು ಸಹಗುಣಕಗಳು.